ಮಾತೆರೆಗಳ ಉಡಲ್ದಿಂಜಿನ ಸೊಲ್ಮೆಲು. Tulu Stock Market ಎನ್ನ ಪ್ರಯಾಣದ ಕುಡಂಜಿ ವಿಡಿಯೋಗು ನಿಕಲೇನ ಮಾತೆನೆಲ್ಲ ಆತ್ಮೀಯವಾಯಿನಂಚಿನ ಸ್ವಾಗತ ಮಲ್ತೊಂದುಲ್ಲ. ರಡ್ಡು ದಿನೊಡ್ದು ಬೊಕ್ಕ ಮಾರ್ಕೆಟ್ ಬಂದಿತ್ತುಂಡು. ಶನಿವಾರ ಬೊಕ್ಕ ಐತಾರ, ಸೋಮವಾರದಾನಿ ಮಾರ್ಕೆಟ್ ಓಪನ್ ಆಂಡ್. ಮಾತೆರೆಗಳ ನಿರೀಕ್ಷೆ ಇತ್ತುಂಡು, ಮಾರ್ಕೆಟ್ ಓಪನ್ ಆನಗ ಎಡ್ಡೆ ರ್ಯಾಲಿ ಆಪುನಂಚಿನ ಚಾನ್ಸಸ್ ಉಂಡು. ಅಂಚಂಡ ಕೋಡೆದ ದಿನ ಎನ್ಕ್ ಶೇರ್ ಮಾರ್ಕೆಟ್ ಎನ್ನ ಪೋರ್ಟ್ಫೋಲಿಯೋ ಎಂಚೆತ್ತುಂದು, ಅಂಚನೆ ಶೇರ್ ಮಾರ್ಕೆಟ್ ಎಂಚೆತ್ತುಂದು ಕೋಡೆದ ದಿನ ತೆರಿಯೋನ್ಗ. ಅಂಚನೆ ಇನಿತ ದಿನಲ ಶೇರ್ ಮಾರ್ಕೆಟ್ ಎಂಚ ಓಪನಿಂಗ್ ಆತುಂಡು ಪನ್ಪುನೆಲ್ಲ ತೆರಿಯೋನಂಚಿನ ಪ್ರಯತ್ನ ಮಲ್ಪುಗ. ವಿಡಿಯೋನು ಶುರು ಮಲ್ಪುನೆಡ್ದುಂಬು ಏರು ಮಾತ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಜರ, ಚಾನಲ್ನ ಸಬ್ಸ್ಕ್ರೈಬ್ ಮಲ್ಪಲೆ, ಅಂಚನೆ ಬೆಲ್ ಐಕಾನ್ ಕ್ಲಿಕ್ ಮಲ್ಪಲೆ. ಸೋಮವಾರದಾನಿ ಕಾಂಡೆ ಎನ್ನ ಪೋರ್ಟ್ಫೋಲಿಯೋ ತುನಗ 50,000 ಪ್ಲಸ್ ಆದಿತ್ತುಂಡು. ಅಂದ್ ಒಂಜೇ ದಿನೊಟು 50,000 ಪ್ಲಸ್ ಆದಿತ್ತುಂಡು. ಆಂಡ ಎಂಡ್ ಆನಗ ಎನ್ನ ಪೋರ್ಟ್ಫೋಲಿಯೋ ಏತ್ ಪ್ಲಸ್ ಇತ್ತುಂಡು ಪನ್ಪುನೆಲ್ಲ ಒಂಚೂರು ತೈರ್ದು ತುಕ. ಒಂದು ಈತ್ ಭಾರಿ ದಿನೋಡ್ದು ಬೊಕ್ಕ ಮೈನಸ್ ಇತ್ತಿನಂಚಿತ್ತಿನ ಪೋರ್ಟ್ಫೋಲಿಯೋ ಒರೋನೆ ಈತ್ ಪ್ಲಸ್ ಅವರೆ ಕಾರಣ ಏನಪ್ಪ ಪಂಡಂಡ, ನಿಕಲಿಗೆ ಮಾತ್ರೆಗಳ ಗೊತ್ತಿಪ್ಪುಂಡು, ಮಹಾರಾಷ್ಟ್ರಡು ಎಲೆಕ್ಷನ್ದ ರಿಸಲ್ಟ್ ಬೈದಂಡು ಐತಾರದಾನಿ. ದಾಯ ಪಂಡಂಡ ಆನಿ ಮಾರ್ಕೆಟ್ ಬಂದಿತ್ತು ನೇಡ್ದವರ ಶೇರ್ ಮಾರ್ಕೆಟ್ದ ರಿಯಾಕ್ಷನ್ ಆನಿ ತಿಗದಿಜಿ. ಸೋಮವಾರದಾನಿ ಮಾರ್ಕೆಟ್ ಓಪನ್ ಆನಗನೆ ಶೇರ್ ಮಾರ್ಕೆಟ್ ಮಲ್ಲ ರ್ಯಾಲಿನ ಕೊನೈದುಂಡು. ಸೊ ಇತ್ತೆ ನಿಕುಲು ತೂವೊಂದುಲ್ಲರ್ ಲೈವ್ ವಿಡಿಯೋದ ಮುಖಾಂತರ, 53,040 ಚಿಲ್ಲರೆ ಪೋವೊಂದು ಪೋಂಡು. ಸೊ ಫೈನಲಿ ಪೂರ ಸೆನ್ಸೆಕ್ಸ್ ಆದಿಪ್ಪು, ನಿಫ್ಟಿ ಆದಿಪ್ಪು, ಪ್ರತಿ ಒಂಜಿಲ ಕೋಡೆದ ದಿನ ಪ್ಲಸ್ ಇಡ್ತೀನಿ. ಬೊಕ್ಕೊಂಜಿ ಮುಖ್ಯ ಕಾರಣ ಏನಪ್ಪ ಅಂದ್ರೆ, ಮಸ್ತ್ ಸಮಯದಿಂಚಿ ಫಾರಿನ್ ಇನ್ವೆಸ್ಟರ್ ನಕ್ಲು ಸೇಲ್ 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 ಮಲ್ತೊಂದಿತ್ತೆರ್. ಆಂಡ ಕೋಡೆದ ದಿನ ಫಾರಿನ್ ಇನ್ವೆಸ್ಟರ್ ನಕ್ಲು ಒಂಚೂರು ಬೈ ಮಲ್ಪನಂಚಿನ ಪ್ರಯತ್ನ ಮಲ್ದೆರ್. ಸೊ ಅಂಚಾದ್ ಮಾರ್ಕೆಟ್ ಗ್ರೀನ್ಗೆ ಬೈದುಂಡು. ಬೊಕ ಎಲೆಕ್ಷನ್ಡ್ಲ ಒಂಜೇ ಪಕ್ಷಗೂ ಬಹುಮತ ತಿಕ್ಕನೇರ್ದವರ, ಸೊ ಮಾರ್ಕೆಟ್ಗೆ ಖುಷಿಯಾದ ಮಾರ್ಕೆಟ್ ಬೈ ಮಲ್ಪನಕ್ಲೆ ಜಾಸ್ತಿ ಆತೇರು. ಸೊ ಮಾರ್ಕೆಟ್ ಪೊಸತ್ ಒಂಜಿ ರ್ಯಾಲಿನ ಕೊನಾಯ್ತುಂಡು. ಅಂಚನೆ ಇತ್ತೆ ನಿಕುಲು ತೂವೊಂದುಲ್ಲರ್ ತೂಲೆ, 53 ನಾವು 44ಕ್ಕೆ ಬತ್ತಂಡು, 44,000 ಚಿಲ್ರೆಡ್ ಉಂಡು. ದಾಯೆ ಪಂಡ ಅವು ಎಕಡೆ ಕಾಂಡೆದ ಒಂದು ಒಂಚೂರು ಮಧ್ಯಾಹ್ನ ಆನಗ ಯಾನ್ ವೀಡಿಯೋ ಮಲ್ದನಂಚ, ಸ್ಕ್ರೀನ್ ರೆಕಾರ್ಡ್ ಮಲ್ದನಂಚ 45, 44 ಕ್ರಾಸ್ ಮಲ್ತೊಂದುಂಡು. ಸೊ ಅಂಚಂಡ ಫೈನಲಿ ಆನಗ ಏತ್ ಪನ್ಪುನೆಲ್ಲ ತೆರಿಯೋನ್ಗ. ಮಾರ್ಕೆಟ್ ಎಂಡ್ ಆಪುನಂಚಿನ ಪೊರ್ತುಡು 44,370 ರೂಪಾಯಿ ಕೋಡೆ ಒಂಜೇ ದಿನೊಟ್ಟು ಪ್ಲಸ್ ಆತುಂಡು. ದಾಯೆ ಪಂಡಂದನ ಒಂದೇನೇ ಖಾಲಿ ತೂವೊಡ್ಚಿ. ದಾಯೆ ಪಂಡಂದನ ಮೈನಸ್ ಆಪುನಂಚಿನ ಪೊರ್ತುಡು 40,000, 50,000 ಮುಟ್ಟಲ ಒಂಜೊಂಜಿ ದಿನ ಮೈನಸ್ ಆತನ ಉಂಡು. ಸೊ ಆಂಡ ಕೋಡೆದ ದಿನ ಖುಷಿಟ್ ಬಾರಿ ಎಡ್ಡೆ ರಿಸಲ್ಟ್ ಕೊರ್ತುಂಡು. ಸೊ ಇಂಚನೆ ಶೇರ್ ಮಾರ್ಕೆಟ್ ಇಪ್ಪುಡೊಂದು ಮಾತೆರ್ಲ ಬಯಕ್ ಬೇರೆ. ಆಂಡ ಶೇರ್ ಮಾರ್ಕೆಟ್ ಒಂಜೇ ಲೆಕ್ಕ ಇಪ್ಪುಜಿ, ಒರ ಪ್ಲಸ್ ಒರ ಮೈನಸ್ ಒರ ಪ್ಲಸ್ ಮೈನಸ್. ಆ ಒಂದು ಲಾಂಗ್ ಟರ್ಮ್ಗು ಇನ್ವೆಸ್ಟ್ಮೆಂಟ್ ಮಲ್ತಂಡ ಪ್ಲಸ್ ಆವಂದೇ ಪೋಪುಂಡು. ಅವಲ ನಮ್ಮ ಕಲ್ತೊಂದು ತೆರಿಯೊಂದು ಒವು ಕಂಪನಿಗೆ ಹೂಡಿಕೆ ಮಲ್ತ ಐತ ಮಿತ್ತಿಪ್ಪುನಂಚಿನ. ಅಂಚದು ಒಟ್ರಾಸಿ ನಮ್ಮ ಶೇರ್ ಮಾರ್ಕೆಟ್ಗೆ ಬತ್ತದು ಹೂಡಿಕೆ ಮಲ್ತಂದಂಡ ದುಡ್ಡು ಪ್ಲಸ್ ಆಪುಂಡು ಪಂಡಂಡ ಆಪುಜಿ. ಸೊ ಈ ಸಂದರ್ಭ ಮೈನಸ್ ಆಪುನಂಚಿನ ಸಂದರ್ಭಡು ಎವರೇಜ್ ಎಲ್ಲ ಎವರೇಜ್ ಮಲ್ತೊಂದಿತ್ತೆ. ಸೊ ಅಂಚಾದ ತುಲೆ ಈತ ಮಲ್ಲ ರಿಟರ್ನ್ ತಿಕ್ಕರೆ ಚಾನ್ಸ್. ನಮ್ಮ ಖಾಲಿ ಬೈ ಮಲ್ತದ ಅಡೆಗೆ ಬುಡಿ ಅಂದಂಡ ಇರುವ 30% ಮೈನಸ್ ಆವೊಂದಿತ್ತಂದಂಡ ಅವು ಕೂಡ ಪ್ಲಸ್ ಆವರೆಗೆ ನಂಗೆ ವರ್ಷ 2 ವರ್ಷ ಮುಟ್ಟ ಬೋರ್ಡ್ ಆಪುಂಡು. ಸೊ ಅಂಚಾದು ಮೈನಸ್ ಆಪುನಂಚಿನ ಪೊರ್ತುಡು ಎಡ್ಡೆಡ್ಡೆ ಕಂಪನಿ ಇತ್ತಂದಂಡ ಎವರೇಜ್ ಮಲ್ಪೊಡು ಪನ್ಪುನಂಚಿನ ಉಂದೆಕ್ಕೆ. ಸೊ ಎವರೇಜ್ ಮಲ್ತೊಂದಿತ್ತಂದಂಡ ನಮಕ್ ಪೋರ್ಟ್ಫೋಲಿಯೋ ನಮನ ಆಯ್ನಾತ್ ಬೇಗ ರೆಡ್ ಹಿಡ್ದು ಗ್ರೀನ್ ದಂಚಿ ತಿರುಗುಂಡು. ಅಂಚನೆ ಇನಿತ ಮಾರ್ಕೆಟ್ ಎಂಚೊಂಡು ನೆಲ್ಲ ನಮ್ಮ ತೆರಿಯೋನ್ಗ. ಸುರುಕಾದು ಇನಿತ ಮಾರ್ಕೆಟ್ ಎನ್ನ ಪೋರ್ಟ್ಫೋಲಿಯೋನು ತೂವನ್ಗ, ಇನಿ ಎಂಚೊಂಡು ಮೈನಸ್ ಉಂಡ ಪ್ಲಸ್ ಉಂಡಲ್ಲ ತೆರಿಯೋನ್ಗ ನಮ್ಮ. ತುಲೆ ಇನಿತ ಮಾರ್ಕೆಟ್ ತುವರೆ ಪೋಪುನಂದಂಡ 10,000 ಚಿಲ್ಲರೆ ಪ್ಲಸ್ ಉಂಡು. ದಾಯ ಪಂಡಂದ ಎಂಕ್ಲು ಲೈವ್ ವೀಡಿಯೋ ಮಲ್ತದ ನಿಕ್ಲೆಗೆ ತೆರಿಪವನಂಚಿನ ಪ್ರಯತ್ನ. ದಾಯ ಪಂಡಂದ ಒಂದಿಟ್ಟು ಒವ್ವೇ ಒಂಜಿ ರೀತಿಡ್ ಎಂಕ್ಲು ಮೋಸ ಮಲ್ಪನತ್ತು, ಎಂಕ್ಲು ಖಾಲಿ ಎಂಕ್ಲೇನ ಅನುಭವನು ನಿಕ್ಲೆಗೆ ತೆರಿಪವನಂಚಿನ ಪ್ರಯತ್ನ ಮಲ್ಪನು. ಇತ್ತೆ ನಿಕ್ಲು ತೂವೊಂದುಲ್ಲರು 10,000 ಚಿಲ್ಲರೆ ಪತ್ತಾರೆ ಮುಟ್ಟ ಪೋವೊಂದುಂಡು. ಅಂಚಂಡ ನಿಫ್ಟಿ ಪ್ಲಸ್ ಡಿಪ್ಪ ಪನ್ಪುನೆಲ್ಲ ನಮ್ಮ ತೆರಿಯೋನ್ಗ. ದಾಯ ಪಂಡಂದ್ರೆ ಎನ್ನ ಪೋರ್ಟ್ಫೋಲಿಯೋ ಪ್ಲಸ್ ಉಂಡು ಪಂಡಂಡ ನಿಫ್ಟಿ ಪೂರ ಪ್ಲಸ್ ಡಿಪ್ಪುನು ಅಂತತ್ತು. ನಮ್ಮ ಪೋರ್ಟ್ಫೋಲಿಯೋಡು ಓ ಮಾತ ಶೇರ್ ಉಂಡು, ಓ ಮಾತ ಶೇರ್ ಇನಿ ರನ್ನಿಂಗ್ಡ್ ಬಲ್ತೊಂದುಂಡು ಐತ ಮಿತ್ತು ಮಾತ್ರ ಡಿಫ್ರೆಂಟ್ ಆಪುಂಡು. ಒರೊರ ನಿಫ್ಟಿ ಪೂರ ಮೈನಸ್ ಡಿಪ್ಪುಂಡು ಆಂಡಲ ಎನ್ನ ಗ್ರೀನ್ ಡಿಪ್ಪುಂಡು, ಒರೊರ ಎನ್ನ ರೆಡ್ ಡಿಪ್ಪುಂಡು ಆಂಡ ನಿಫ್ಟಿ ಬೊಕ ಸೆನ್ಸೆಕ್ಸ್ ಗ್ರೀನ್ ಡಿಪ್ಪುಂಡು ಅಂಚಿನ ಚಾನ್ಸಸ್ ಲ ಎಪ್ಪುಂಡು. ತುಲೈತ 10,000 ಕ್ರಾಸ್ ಮೈನಸ್ಗೆ ಬರೋಂದುಂಡು. ಗೊತ್ತುಜಿ ಮಾರ್ಕೆಟ್ ಎಂಡ್ ಆಪುನಂಚಿಟ್ಟ ಪೊರ್ತುಡು. ಇನಿ ಪಂಡ ಕೋಡೆದ ದಿನ ಒಂಜಿ ಈತ್ ಮಾರ್ಕೆಟ್ ಬಲ್ತುಂಡು. ದಾಯ ಪಂಡಂಡ ಮಹಾರಾಷ್ಟ್ರಡು ರಿಸಲ್ಟ್ ಎಡ್ಡೆ ಬೈದನ್ ಪನ್ಪುನಂಚಿನ ಉದ್ದೇಶಡು. ಆಂಡ ಇನಿ ಕೂಡ ಮಾರ್ಕೆಟ್ ಮಿತ್ತು ಒತ್ತಡ ಬೂರ್ನಂಚಿನ ಚಾನ್ಸಸ್ ಉಂಡು. ಸೊ ಏತ್ ದಿನ ಮುಟ್ಟ ಇಂಚಿನ ಒತ್ತಡ ಬರ್ಪುಂಡು ಗೊತ್ತಿಜ್ಜಿ. ಇನಿಲ ಒಂಜಿ ವೇಳೆ ಫಾರಿನರ್ ಬೈ ಮಲ್ತೇರ್ನಂಡ ಕೂಡ ಫಾರಿನರ್ ನಮ್ಮ ಮಾರ್ಕೆಟ್ಗೆ ಎಂಟ್ರಿ ಆವೊಂದುಲ್ಲೇರಂದು ಲೆಕ್ಕ. ಒಂಜಿ ವೇಳೆ ಇನಿ ಕೂಡ ನಮ್ಮ ಸೇಲ್ ಮಲ್ತೇರ್ನಂಡ ಫಾರಿನರ್ಸ್, ಸೊ ಕೂಡ ಮಾರ್ಕೆಟ್ ಒಂಚೂರು ಕ್ರ್ಯಾಶ್ ಆಪುನಂಚಿನ ಚಾನ್ಸಸ್ ಉಂಡು. ಆಂಡ ಲಾಂಗ್ ಟರ್ಮ್ಗು ಇನ್ವೆಸ್ಟ್ಮೆಂಟ್ ಮಲ್ಪನಕ್ಲೆ ಈ ಒಂದೆತ್ತ ಬಗ್ಗೆ ಟೆನ್ಷನ್ ದೆತ್ತೊಂದು ಒಂದೇ ಇಜ್ಜಿ. ದಾಯ ಪಂಡಂಡ ಸ್ಟಡಿ ಮಲ್ತೊಂದು ಎಂಕ್ಲು ವೀಡಿಯೋ ಮಲ್ಪನ ಉದ್ದೇಶ ಈತೆ, ಸ್ಟಡಿ ಮಲ್ತೊಂದು ಎಂಕ್ಲು ಏಪಗುರ ನಿಕ್ಲೆ ಒಂಜೊಂಜಿ ಕಂಪನಿದ ಕಲ್ಪವನಂಚಿನ ಪ್ರಯತ್ನ ಮಲ್ಪ. ದಾಯ ಪಂಡಂಡ ಕಲ್ತೊಂದು ತೆರಿಯೊಂದು ನಿಕ್ಲು ಹೂಡಿಕೆ ಮಲ್ಪಲೆ ಪನ್ಪನಂಚಿನ ಉದ್ದೇಶ. ಅಂಚನ ನಿಫ್ಟಿ ಇನಿ ಎಂಚ ಉಂಡೊಂದು ಐನ್ಲ ಒಂಜಿ ರೌಂಡ್ ಹಾಕೊಂದು ಬರ್ಕ, ಎಂಚ ಉಂಡೊಂದು ತೆರಿಯೊಂದು ಬರ್ಕ. ಇತ್ತೆ ನಿಫ್ಟಿ ತೂವರೆ ಪೋಪುನಂಡ ಮೈನಸ್ 14 ಪಾಯಿಂಟ್ ಮೈನಸ್ ಉಂಡು. ಒಂದು ಎನಿ ಟೈಮ್ ಪ್ಲಸ್ ಆಪುನಂಚಿನ ಚಾನ್ಸಸ್ ಉಂಡು. ಪೂರ ತೂವರೆ ಪೋಪುನಂದ್ರೆ ಇನ್ನಿನ ಸೆನ್ಸೆಕ್ಸ್ ಆದಿಪ್ಪು, ನಿಫ್ಟಿ ಬ್ಯಾಂಕ್ ಆದಿಪ್ಪು, ಪ್ರತಿಯೊಂದಿಲ ಕೆಂಪುಡು ಉಂಡು. ಸೊ ಒಂದು ಸ್ಟಾರ್ಟಿಂಗ್ ಮಾರ್ನಿಂಗ್ ಇತ್ತೆ ಸ್ಟಾರ್ಟಿಂಗ್ ಆಯ್ನಾತ್ರೆ ಮಾರ್ಕೆಟ್. ಸೊ ಅಂಚಾದ್ ವಾ ಟೈಮ್ಡುಲ ಒಂದು ಚೇಂಜಸ್ ಆಪುನಂಚಿನ ಚಾನ್ಸಸ್ ಉಂಡು. ಸೊ ಅಂಚಾದ್ ಕೋಡೆ ತೂವರೆ ಪೋಪುಂಡ ಪ್ರತಿಯೊಂಜಿ ಲಂಡನ್ದ ಮಾರ್ಕೆಟ್ ಆದಿಪ್ಪು, ಪ್ಯಾರಿಸ್ದ ಮಾರ್ಕೆಟ್ ಆದಿಪ್ಪು, ಪ್ರತಿಯೊಂಜಿಲ ಕೋಡೆ ಗ್ರೀನ್ ಹಿಡಿತದೆ. ಅಂಚನೆ ತೂವರೆ ಪೋಪುಂಡ ಅಮೆರಿಕದ ಮಾರ್ಕೆಟ್ ಎಂಚ ಉಂಡು, ಕೋಡೆದ ದಿನ ಅಮೆರಿಕದ ಮಾರ್ಕೆಟ್ ಎಂಚ ಇತ್ತುಂಡು ಪನ್ಪುನಂದ್ರ ಅಮೆರಿಕದ ಮಾರ್ಕೆಟ್ ಕೋಡೆ ಗ್ರೀನ್ ಹಿಡಿತುಂಡು. ಸೊ ಅಂಚಂದಂಡ ಮೇಯ್ನ್ ಇಂಪಾರ್ಟೆಂಟ್ ನಮ್ಮ ಏನಪ್ಪ ಅಂದ್ರೆ ನಮ್ಮ ಮಾರ್ಕೆಟ್ ಕೆಂಪುಡು ಬರ್ರೆ ಮೇಯ್ನ್ ಕಾರಣ ಫಾರಿನ್ ಇನ್ವೆಸ್ಟರ್ ನಕ್ಲು ಸೇಲ್ ಮಲ್ಪುನೇರ್ದವರ ಈತ್ ಮಲ್ಲ ಒತ್ತಡ ನಮ್ಮ ಮಾರ್ಕೆಟದ ಮಿತ್ತು ಬೈದ. ಸೊ ತೂಕ ನೆಕ್ಸ್ಟ್ ಏನು ಆಪುಂಡು, ದಾದ ಆಪುಂಡು ಪಂಡದು. ವಿಡಿಯೋ ಇಷ್ಟ ಆಂಡಂಡ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ. ಅಂಚಂಡ ಕುಡೊಂಜಿ ವಿಡಿಯೋ ತಿಕ್ಕಗ. ಅದ ಮಟ್ಟ ಮಾತೆರೆಗ್ಲ ಉಡಲ್ ದಿಂಜಿನ ಸೊಲ್ಮೆಲು. ಜೈ ಭಾರತ್, ಜೈ ಕರ್ನಾಟಕ, ಜೈ ತುಳುನಾಡು.